ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಹ್ಯಾಪಿ ಸಂಡೇ. ಸಂಡೇ ದಿನ ಹೊಸ ನ್ಯೂಸ್ ಏನು ಬಂದಿದೆಯಪ್ಪ ಅಂತಂದ್ರೆ, ಎಲ್ಲ ಭಾವಿ ಸೈನಿಕರಿಗೆ ಒಂದು ಹೊಸ ಸುದ್ದಿ ಇದು. ಇದರಲ್ಲಿ ಖುಷಿ ವಿಚಾರ ವಿಚಾರ ಏನಪ್ಪ ಅಂತಂದ್ರೆ, ಸೊ ನಿಮ್ಗೆ ಅಪ್ಲಿಕೇಶನ್ನ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಗ್ನಿವೀರದ ಎರಡು ಸಾವಿರದ ಇಪ್ಪತ್ತ್ಮೂರರಾಗ ವರ್ಷಕ್ಕೆ ಎರಡು ರಿಕ್ರೂಟ್ಮೆಂಟನ್ನು ನಡೆಸ್ತೀವಿ ಅಗ್ನಿವೀರ್ ಅಂತ ಹೇಳಿ ಅನೌನ್ಸ್ಮೆಂಟನ್ನು ಮಾಡಿದ್ರು ಆರ್ಮಿಯಿಂದ. ಅದು ಯಾವುದು ಆಗಲಿಲ್ಲ. ಎರಡು ಸಲ ರಿಕ್ರೂಟ್ಮೆಂಟನ್ನು ನಡೆಸ್ತೀವಿ ಅಂತ ಹೇಳಿ ಹೇಳಿದ್ರು, ಬಟ್ ಅದು ಅವರ ಅಂದ್ಕೊಂಡಿರೋ ಹಾಗೆ ಅವರ ಅಂದಂಗೆ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಪ್ಲಿಕೇಶನನ್ನು ಯಾವಾಗ ಕರಿಬಹುದು ಅಂತೇಳಿ ಚಂದ ಎರಡು ಅಥವಾ ಮೂರು ತಿಂಗಳಾಯ್ತು. ಹುಡುಗರು ಭಾಳಷ್ಟು ಜನ ಕಮೆಂಟನ್ನು ಹಾಕ್ತಾ ಇದ್ರಿ. ಯಾಕಂದ್ರೆ ಬೆಳಗಾವಿ ಇ ಆರ್ ಓದರ್ದ ಫೈನಲ್ ಮೆರಿಟ್ ಕೂಡ ಬಿಟ್ಟಿಲ್ಲ, ಅದ್ರ ಸಂಬಂಧ ಇನ್ನೂ ಅದ್ರದ್ದು ಏನೋ ಅಪ್ಡೇಟ್ ಕೂಡ ಬಂದಿದ್ದಿಲ್ಲ. ಸೊ ನಿನ್ನೆ ಒಂದು ನ್ಯೂಸ್ ಬಂದಿದೆ, ಆ ನ್ಯೂಸಲ್ಲಿ ಏನೇನು ಕೊಟ್ಟಿದ್ದಾರ, ಸೊ ಆಫೀಸಲ್ ವೆಬ್ಸೈಟ್ ಹತ್ರನ ಬಂದಿದೆ. ಅದರಲ್ಲಿ ಅಪ್ಲಿಕೇಶನ್ನ ಯಾವಾಗ ಸ್ಟಾರ್ಟ್ ಆಗುತ್ತೆ, ಆನ್ಲೈನ್ ಮುಖಾಂತರ ಅಪ್ಲಿಕೇಶನನ್ನು ಹಾಕೋದು ಯಾವಾಗಿಂತ ಸ್ಟಾರ್ಟ್ ಆಗುತ್ತೆ, ಮತ್ತು ಏಜ್ ಲಿಮಿಟ್ ಮೋಸ್ಟ್ ಇಂಪಾರ್ಟೆಂಟ ನಮ್ಮ ಹುಡುಗರಿಗೆ ದುಃಖದ ವಿಷಯ ಏನಪ್ಪ ಅಂತಂದ್ರೆ, ಏಜಲ್ಲಿ ಏನಾದರೂ ನಮಗೆ ಹದಿನೆಂಟರಿಂದ ಹದಿನೇಳುವರೆಯಿಂದ ಇಪ್ಪತ್ತ್ ಮೂರು ಮಟ ಕೊಡಬಹುದಾ ಈ ಸರ ಅಂತೇಳಿ ಚಂದ ಭಾಳಷ್ಟು ಜನ ಕಾತುರದಿಂದ ಕುಂತಿದ್ರಿ, ಕೊಡಬಹುದು ಕೊಡಬಹುದು ಅಂತೇಳಿ ಚಂದ. ಸಾರಿ ಸ್ನೇಹಿತರೆ, ಅದರಲ್ಲಿ ಏನೇನು ಚೇಂಜಸ್ ಆಗಿದೆ, ಎಷ್ಟು ಏಜ್ ಇಂತ್ರ ಇದ್ದವರು, ಯಾವ ಡೇಟ್ ಆಫ್ ಬರ್ತ್ ಇಂತ್ರ ಯಾವ ಡೇಟ್ ಆಫ್ ಬರ್ತ್ ಹೊರಗಡೆ ಇದ್ದವರು ಅಪ್ಲಿಕೇಶನನ್ನು ಹಾಕಬಹುದು, ಮತ್ತು ಇದರಲ್ಲಿ ಕ್ಲರ್ಕ್ನವ್ರಿಗೆ ಏನೇನು ಚೇಂಜಸ್ ಆಗಿದೆ, ಅದು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ವಿಡಿಯೋದಾಗ ನಿಮ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಯಾವುದೇ ಒಂದು ಡಿಫೆನ್ಸ್ ಬಗ್ಗೆ ನೀವು ಅಪ್ಡೇಟನ್ನು ತಿಳ್ಕೊಬೇಕು ಅನ್ಕೊಂಡಿದ್ರಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಜೊತೆ ಯಾವತ್ತೂ ಸಪೋರ್ಟ್ ಆಗಿರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಪ್ರತಿಯೊಂದು ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ನೀಡ್ತಾ ಇರ್ತೀನಿ. ಏನೋ ಮಿಸ್ಟೇಕ್ ಆದರೂ ಕೂಡ ಸರಿಪಡಿಸ್ಕೊಳ್ರಿ. ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡ್ತಿದ್ರು ನಾನು ನಿಮ್ಗೆ ಕರೆಕ್ಟಾಗಿ ಕೊಡ್ತಾ ಇರ್ತೀನಿ, ಏನೋ ಒಂದು ಪ್ರಾಬ್ಲಮ್ ಆಗ್ಲಾರ್ದಾನೆ. ಯಾಕಂದ್ರೆ ನಮ್ಮ ಸ್ನೇಹಿತರು ಕೂಡ ನಮ್ಮ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯಂದಿರ ಅಂತ ಹೇಳಿ ನಾವು ಇನ್ಫಾರ್ಮೇಷನ್ ನಿಮ್ಮ ಮುಂದೆ ನೀಡ್ತಾ ಇರ್ತೀವಿ. ಸೊ ಈಗ ಹೇಳ್ತಿರ್ತಕ್ಕಂಥ ಮಾಹಿತಿ ನಿಮ್ಮ ಮುಂದೆ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೀನಿ. ಯಾವುದೇ ಒಂದು S S C G D ಇರಲಿ, ಬಿ ಎಸ್ ಎಫ್ ಟ್ರೇಡ್ಸ್ಮನ್ ಇರಲಿ, ಯಾವುದೇ ಒಂದು ಸಿ ಆರ್ ಪಿ ಎಫ್ ಇರಲಿ, I T B P ಇರಲಿ, ಯಾವುದೇ ಒಂದು ಇನ್ಫಾರ್ಮೇಷನ್ ಬಂದರೂ ಸ್ಟೇಟ್ ಗೌರ್ಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ, ಈಗ ಸ್ಟೇಟ್ ಗೌರ್ಮೆಂಟ್ನಾಗ ಸಿ ಆರ್ ಡಿ ಆರ್ ಅಂತ ಹೇಳಿ ಅಂತ ಅದನ್ನು ಕೂಡ ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಮಾಡಿದ್ರ, ಎಷ್ಟೋ ಜನಕ್ಕೆ ಮೆಸೇಜ್ ಕೂಡ ಬಂದಿದ್ದಾವು. ಅಂಥವೆಲ್ಲ ಮಾಹಿತಿಗಳನ್ನು ನಿಮ್ಮ ಮುಂದೆ ನೀಡ್ತಾ ಇರ್ತೀನಿ. Agniveer notification, army Agniveer notification twenty twenty four ಅಂತ ಹೇಳಿ ಈ ಸದ್ಯ ನೋಟಿಫಿಕೇಶನ್ ಕೂಡ ಆಗುತ್ತೆ. ಅದು ಆನ್ಲೈನ್ ಅಪ್ಲಿಕೇಶನ್, ಆನ್ಲೈನ್ ಮುಖಾಂತರ ಅಪ್ಲೈನ ಮಾಡೋದು ಯಾವಾಗಿಂತ ಸ್ಟಾರ್ಟ್ ಆಗುತ್ತೆ, ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಯಾವಾಗಿಂತ ಸ್ಟಾರ್ಟ್ ಆಗುತ್ತಪ್ಪ ಅಂತಂದ್ರೆ ಫೆಬ್ರವರಿ ಎಂಟು, ನೆಕ್ಸ್ಟ್ ಮಂತ್ ಫೆಬ್ರವರಿ ಎಂಟು ಮಾರ್ಚ್ ಫೆಬ್ರವರಿ ಎಂಟರಿಂದ ಮಾರ್ಚ್ ಇಪ್ಪತ್ತೊಂದರ ಮಟ್ಟ ನಿಮ್ಮ ಅಪ್ಲಿಕೇಶನ್ ಆನ್ಲೈನ್ ಮುಖಾಂತರನ ಅಪ್ಲಿಕೇಶನ್ ಹಾಕೊಳ್ಳೋಕೆ ಅವಕಾಶ ಇರ್ತದ. ಭಾಳಷ್ಟು ದಿನ ಕೊಟ್ಟಿಲ್ಲ, ಭಾಳ ಕಡಿಮೆ ದಿನ ಕೊಟ್ಟಿದಾರ. ಅಪ್ಲಿಕೇಶನ್ ಯಾವುದೇ ಒಂದು ಅಪ್ಲಿಕೇಶನ್ ಹಾಕೋತೀನಿ ಅಂದಿರಪ್ಪ ಅಂದ್ರೆ ಕರೆಕ್ಟಾಗಿ ಹಾಕೊಳ್ರಿ. ಸ್ಟಾರ್ಟ್ ಆದ ತಕ್ಷಣ ಗುದ್ದಾಡಕ್ ಹೋಗ್ಬೇಡ್ರಿ. ಒಂದು ಎರಡು ಮೂರು ದಿನ ಬಿಡ್ರಿ. ಎರಡು ಮೂರು ದಿನ ಬಿಟ್ಟು ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕೊಳ್ರಿ. ಎಸ್ ಎಸ್ ಸಿ ಒಳಗೆ ಮಾಡಿರಲ್ಲ, ಲಾಸ್ಟಿಗೆ ಲಾಸ್ಟ್ ಡೇಟ್ ಇದ್ದಾಗ ಅಪ್ಲಿಕೇಶನ್ ಹಾಕಕ್ಕೆ ಗುದ್ದಾಡಿದ್ರಿ, ಎಷ್ಟೋ ಜನ ಅಪ್ಲಿಕೇಶನ್ ಕೂಡ ಬೀಳಿಲ್ಲ. ಇರಾ ಏನು ಮಾಡಕ್ಕೆ ಬರಲ್ಲ. ನೆಕ್ಸ್ಟ್ ನೋಟಿಫಿಕೇಶನ್ ಆಗುತ್ತೆ ಎಸ್ ಎಸ್ ಸಿದ, ಅದಕ್ಕೂ ಕಾಕೋತ ಕುಂದ್ರಿ. ಇಲ್ಲಿ ಏಜ್ ಯಾರ್ಯಾರು ಕುಂದಿರ್ತೈತಿ ನೋಡ್ಕೊಳ್ರಿ. ಭಯ ಒಂಥರ ಏನೋ ನಿಮಗೂ ಒಂಥರ ದುಃಖದ ವಿಷಯ ಆಗುತ್ತೆ, ಇರಲಿ ಪರವಾಗಿಲ್ಲ. ಇಲ್ಲಿ ಏನಾದರೂ ನಿಮಗೆ ಏಜ್ ಮಿಸ್ ಆಯ್ತಪ್ಪ ಅಂತಂದ್ರು S S C G D ಒಳಗಡೆ ಆದರೂ ಐತಿ, ಟ್ರೇಡ್ಸ್ಮನ್ ಒಳಗಡೆ ಐತಿ. ನೀವು ಸಪೋರ್ಟ್, ನಾನು ಎನಿ ಟೈಮ್ ಸಪೋರ್ಟ್ ಮಾಡ್ತಾ ಇರ್ತೀನಿ. ನೀವು ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಜಾಬ್ಗೆ ಅಪ್ಲೈ ಮಾಡೋಕೆ ಹೋಗೋಕೆ ರೆಡಿ ಇದ್ರಪ್ಪ ಅಂತಂದ್ರೆ ಪ್ರತಿಯೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ನೀಡ್ತಾ ಇರ್ತೀನಿ. ಇಲ್ಲಿ ಡೇಟ್ ಆಫ್ ಬರ್ತ್ ನೋಡ್ಕೊಳ್ರಿ. ಡೇಟ್ ಆಫ್ ಬರ್ತ್ ಎಷ್ಟಿದೆಯಪ್ಪ ಅಂತಂದ್ರೆ ಒಂದು ಹತ್ತು ಎರಡು ಸಾವಿರದ ಮೂರು, ಒಂದನೇ ತಾರೀಕು ಹತ್ತನೆಯ ತಿಂಗಳ ಎರಡು ಸಾವಿರದ ಮೂರರಿಂದ ಮೂವತ್ತು ಮೂವತ್ತನೇ ತಾರೀಕು ನಾಲ್ಕನೇ ತಿಂಗಳ ಎರಡು ಸಾವಿರದ ಏಳು, ಅದರ ಒಳಗಡೆ ಯಾರದ ನೋಡ್ರಿ. ಎರಡು ಸಾವಿರದ ಏಳರ ಒಳಗಡೆ ಮತ್ತು ಎರಡು ಸಾವಿರದ ಮೂರರ ಮೇಲುಗಡೆ ಯಾರಾದರೂ ಈ ಏಜಿಗೆ ಸಂಬಂಧಪಟ್ಟಂಥ ಒಳಗಡೆ ಅದರೊಳಗಡೆ ನೀವು ಏಜ್ ಡೇಟ್ ಆಫ್ ಬರ್ತ್ ಏನಾದರೂ ಜನಿಸಿದ್ರಪ್ಪ ಅಂತಂದ್ರೆ ನೀವು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಿಲಿಟಿ ಇರ್ತೀರಿ. ಬರ್ಕೊಳ್ರಿ ಒಂದು ಪೇಪರ್ನ್ಯಾಗ, ರಫ್ ಶೀಟ್ ಆದ್ರೂ ತೊಗೊಳ್ರಿ. ಡೇಟ್ ಆಫ್ ಬರ್ತ್ ಎಷ್ಟಪ್ಪ ಅಂದ್ರೆ ಒಂದನೇ ತಾರೀಕು ಹತ್ತನೇ ತಿಂಗಳ ಎರಡು ಸಾವಿರದ ಮೂರು, ಅಲ್ಲಿಂದ ಹಿಡ್ದ ಮೂವತ್ತನೇ ತಾರೀಕು ನಾಲ್ಕನೇ ತಿಂಗಳ ಎರಡು ಸಾವಿರದ ಏಳರ ಮಟ್ಟ ಯಾರಾದರೂ ನಿಮ್ಮದು ಡೇಟ್ ಆಫ್ ಬರ್ತ್ ಇತ್ತಪ್ಪ ಅಂತಂದ್ರೆ ಅವರು ಈ ಅಪ್ಲಿಕೇಶನಿಗೆ ಅಪ್ಲೈನ ಮಾಡ್ಬೋದು. ಅದೇ ಥರನಾಗಿ ಏಜ್ ಲಿಮಿಟ್ ನೋಡ್ಕೊಳ್ರಿ. ಏಜ್ ಲಿಮಿಟಲ್ಲಿ ಎಷ್ಟಿದೆ ನಿಮಗೆ ಡೇಟ್ ಆಫ್ ಬರ್ತ್ ನೋಡಿದ್ರೆ ಕೂಡ ಎಷ್ಟೋ ಜನಕ್ಕೆ ಕ್ಯಾಲ್ಕುಲೇಟ್ ಮಾಡೋಕೆ ಬರಲ್ಲ. ಆ ಏಜ್ ಎಷ್ಟಾಗುತ್ತಪ್ಪ ಅಂತಂದ್ರೆ ಜಿ ಡಿದವರಿಗೆ ಜಿ ಡಿದವ್ರಿಗೆ ಕೂಡ ಸೇಮ್ ಕೊಟ್ಟಿದ್ದಾರೆ, ಟ್ರೇಡ್ಸ್ಮನ್ದವ್ರಿಗೆ ಸೇಮ್ ಕೊಟ್ಟಿದ್ದಾರೆ, ಕ್ಲರ್ಕ್ದವ್ರಿಗೆ ಸೇಮ್, ಮತ್ತು ಡಬ್ಲ್ಯೂ ಎಂ ಪಿದವರಿಗೆ ವುಮನ್ ಮಿಲಿಟ್ರಿ ಪೊಲೀಸ್ ಅವ್ರಿಗೆ ಕೂಡ ಸೇಮ್ ಐತಿ, ಮತ್ತು ಟೆಕ್ನಿಕಲ್ದವ್ರಿಗೆ ಸೇಮ್. ನರ್ಸಿಂಗ್ ಅಸಿಸ್ಟೆಂಟ್ ಯಾರಾದರೂ ಅಪ್ಲೈ ಮಾಡ್ತೇನೆ ಅಂದಿದ್ರಪ್ಪ ಅಂತಂದ್ರೆ ಅವ್ರಿಗೆ ಡೇಟ್ ಕೂಡ ಚೇಂಜ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಏಜ್ ಬಗ್ಗೆ ಜಾಸ್ತಿ ಇದೆ. ಸೋಲ್ಜರ್ ಜಿ ಡಿ ಯಾರಾದರೂ ಅಪ್ಲೈ ಮಾಡೋರು ಇದ್ರಪ್ಪ ಅಂತಂದ್ರೆ ಸೋಲ್ಜರ್ ಜಿ ಡಿ ಒಳಗಡೆ ಹದಿನೇಳುವರೆಯಿಂದ ಇಪ್ಪತ್ತೊಂದರ ಒಳಗಡೆ ಇದ್ದವರ ಅಪ್ಲಿಕೇಶನನ್ನು ಹಾಕ್ಬಹುದು. ನೆಕ್ಸ್ಟ್ ಟ್ರೇಡ್ಸ್ಮನ್, ಟ್ರೇಡ್ಸ್ಮನ್ನ ಏಳ್ತ್ ಮೇಲಾದರೂ ಆಯಿತು, ಟೆಂತ್ ಮೇಲಾದರೂ ಆಯಿತು, ಹದಿನೇಳುವರೆಯಿಂದ ಇಪ್ಪತ್ತು ಒಂದರ ಮಟ್ಟ ಏಜ್ ಯಾರ್ದೈತೆ ನೋಡ್ರಿ, ಅವರು ಇದಕ್ಕೆ ಅಪ್ಲಿಕೇಶನನ್ನು ಹಾಕಕ್ಕೆ ಎಲಿಜಿಬಿಲಿಟಿ ಇರ್ತೀರಿ. ಅದೇ ತೆರನಾಗಿ ವುಮನ್ ಮಿಲಿಟ್ರಿ ಪೊಲೀಸ್ ಅಂತ ಹೇಳಿ ಮಹಿಳೆಯರಿಗೆ ಇದು ಅವಕಾಶ ಇರೋದು ಮಹಿಳೆಯರಿಗೆ ಮಾತ್ರ. ನಿಮಗೂ ಕೂಡ ಏಜ್ ಎಷ್ಟಿದೆಯಪ್ಪ ಅಂತಂದ್ರೆ ಹದಿನೇಳುವರೆಯಿಂದ ಇಪ್ಪತ್ತು ಒಂದರ ಒಳಗಡೆ ಇದ್ದವರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಿಲಿಟಿ ಇರ್ತೀರಿ. ಅದೇ ತೆರನಾಗಿ second P U C complete ಆಗಿ ನಮ್ದು ಹೈಟ್ ಕೂಡ ಕಡಿಮೆ ಇದೆ, ನಾವು ಕ್ಲರ್ಕಿಗೆ ನಾವು ಕ್ಲರ್ಕ್ ಪೋಸ್ಟನ್ನು ಜಾಯಿನ್ ಆಗ್ಬೇಕು ಅನ್ಕೊಂಡಿವಿ ಅಂತ ಯಾರಾದರೂ ಡ್ರೀಮ್ ಇತ್ತಪ್ಪ ಅಂತಂದ್ರೆ ನೋಡ್ಕೊಡ್ರಿ, ಅವ್ರಿಗೆ ಕೂಡ ಹದಿನೇಳುವರೆ ಇಂತ್ರ ಇಪ್ಪತ್ತು ಒಂದರ ಮಟ ಏಜ್ ಇರ್ತೈತಿ, ಅವರು ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕಬಹುದು. ನೆಕ್ಸ್ಟ್ ಅದೇ ಥರನಾಗಿ ಟೆಕ್ನಿಕಲ್ ಜಿ ಡಿ ಟೆಕ್ನಿಕಲ್ ಅಂತಂದ್ರೆ ನಿಮ್ಗೆ ಆರ್ಮಿ ಒಳಗಡೆ ಸೈನ್ಸ್ ಮೇಲೆ ಮತ್ತು ಡಿಪ್ಲೊಮಾ ಮೇಲೆ I T I ಮೇಲೆ ತುಂಬ ಕತ್ತಿದ್ದಾರೆ. ಮೊದಲು ಯಾವ ಥರ ಇತ್ತಪ್ಪ ಅಂದ್ರೆ ಓನ್ಲಿ ಸೈನ್ಸ್ ಹೋಲ್ಡರ್ಸ್ಗೆ ಅಷ್ಟು ಟೆಕ್ನಿಕಲನ್ನು ಇಟ್ಟಿದ್ದಾರೆ. ಈ ಸಾರಿ ಡಿಪ್ಲೊಮಾ ಹೋಲ್ಡರ್ಗೆ ಇಟ್ಟಿದ್ದಾರೆ, I T I ಹೋಲ್ಡರ್ಗೆ ಇಟ್ಟಿದ್ದಾರೆ, ಎಲ್ಲರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಟೆಕ್ನಿಕಲ್ಲಿ ಕೂಡ ಹದಿನೇಳುವರೆ ಇಂತ್ರ ಇಪ್ಪತ್ತು ಒಂದರ ಮಟ್ಟ ಏಜ್ ಯಾರ್ದಿದೆ ನೋಡ್ರಿ, ಅವರು ಕೂಡ ಅಪ್ಲಿಕೇಶನನ್ನು ಹಾಕಬಹುದು. ಅದೇ ಥರನಾಗಿ ಎನ್ ಎ ಅಂತ ಹೇಳಿ ನರ್ಸಿಂಗ್ ಅಸಿಸ್ಟೆಂಟ್, ನರ್ಸಿಂಗ್ ಅಸಿಸ್ಟೆಂಟ್ ಒಳಗಡೆ ನೀವೇನಾದರೂ ಪಿ ಯು ಸಿ ಸೈನ್ಸ್ ಮುಗಿಸಿದ್ರೆ, ನಾ ಹೇಳ್ತಾ ಇದ್ದೀನಿ, ಈಗೇನಾದರೂ ಎಸ್ ಎಲ್ ಸಿ ಓದಾಕತ್ತಿದ್ರಪ್ಪ ಅಂತಂದ್ರೆ ಅವ್ರಿಗೆ ಕೂಡ ಹೇಳ್ತಾ ಇದ್ದೀನಿ, ನಿಮ್ಗೆ ಟಫ್ ಆದರೂ ಪರವಾಗಿಲ್ಲ, ಕ್ಲಿಯರಾಗಿ ನಾವು ಸೈನ್ಸನ್ನು ಪಾಸ್ ಮಾಡ್ಕೋತೀವಿ ಅಂತ ನಿಮ್ಮ ಕಾನ್ಫಿಡೆಂಟ್ ಇತ್ತಪ್ಪ ಅಂತಂದ್ರೆ ಸೈನ್ಸ್ ಮಾಡ್ಕೊಳ್ರಿ. ಸೈನ್ಸಲ್ಲಿ ಕೂಡ ಭಾಳಷ್ಟು ಅಪಾರ್ಚುನಿಟಿಗಳು ಬರ್ತಾವೆ. ಏರ್ಫೋರ್ಸು, ನೇವಿ ಮತ್ತು ಆರ್ಮಿ ನರ್ಸಿಂಗ್ ಅಸಿಸ್ಟೆಂಟಲ್ಲಿ ಏನು ಅವಕಾಶ ಐತಿ ನೋಡ್ಕೊಳ್ರಿ. ಇಲ್ಲಿ ಹದಿನೇಳುವರೆ ಏಜ್ ಇಂತ್ರ ಹದಿನೇಳುವರೆ ಏಜ್ ಇಂತ್ರ ಇಪ್ಪತ್ತ್ ಮೂರು ಏಜ್ ಮಟ್ಟ ಅವಕಾಶವನ್ನು ಕೊಟ್ಟಿದ್ದಾರೆ. ಎಷ್ಟಪ್ಪ ಅಂದ್ರೆ ಹದಿನೇಳುವರೆ ಇಂತ್ರ ಇಪ್ಪತ್ತ್ ಮೂರು ಏಜ್ ಮಟ್ಟ ಅವಕಾಶವನ್ನು ಕೊಟ್ಟಿದ್ದಾರೆ. ಇವರು ಇಷ್ಟು ಏಜ್ ಮಟ್ಟ ಇದ್ದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಯಾರಾದರೂ ಪಿ ಯು ಸಿ ಸೈನ್ಸ್ ಮುಗಿಸಿದ್ರೆ ಮಾತ್ರ, ಸೈನ್ಸ್ ಏನಾದರೂ ಮುಗಿದಿತ್ತಪ್ಪ ಅಂತಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಅಂತ ಸಬ್ಜೆಕ್ಟ್ಗಳು ಬರ್ತಾವಲ್ಲ, ಅದನ್ನ ಏನಾದರೂ ನೀವು ಮುಗಿಸಿದ್ರಪ್ಪ ಅಂತಂದ್ರೆ ಈ ಅಪ್ಲಿಕೇಶನ್ಗೆ ಕ್ವಾಲಿಫೈ ಆಗ್ತೀರಿ. ಕ್ವಾಲಿಫೈ ಆಗೋ ಕಾರಣ ಬೆಸ್ಟ್ ಜಾಬ್ ಐತಿ, ಇದು ಪರ್ಮನೆಂಟ್ ಜಾಬ್ ಇರ್ತೈತಿ. ನರ್ಸಿಂಗ್ ಅಸಿಸ್ಟೆಂಟ ನಾಲ್ಕು ವರ್ಷದ ಜಾಬ್ ಅಲ್ಲ, ಪರ್ಮನೆಂಟ್ ಇರ್ತೈತಿ. ಅದಕ್ಕೋಸ್ಕರ ಅಪ್ಲೈಯನ್ನು ಮಾಡಿರಿ. ಇಷ್ಟೆಲ್ಲ ನಿಮ್ಗೆ ಡೀಟೇಲ್ ಆದಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ನೋಟಿಫಿಕೇಶನ್ ಅಕ್ಸೆಪ್ಟೆಡ್ ಇದೇ ತಿಂಗಳ ಬರ್ತೈತಿ ನೋಟಿಫಿಕೇಶನ್. ನೋಟಿಫಿಕೇಶನ್ ಬಂದ ತಕ್ಷಣ ನಾನು ನಿಮ್ಗೆ ಕ್ಲಿಯರಾಗಿ ಇನ್ನೊಂದು ಇನ್ಫಾರ್ಮೇಷನ್ ಅದ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ಈಗ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ ನಿಮ್ಗೆ ಏಜ್ ಬಗ್ಗೆ. ಅಂಕಿ ಏಜ್ ಬಗ್ಗೆ ಭಾಳಷ್ಟು ಜನ ಡೌಟ್ ಇತ್ತ. ಎಲ್ಲ ಇಯರ್ ಒಂದು ಸ್ಟಾರ್ಟ್ ಆಗುತ್ತೆ, ಒಂದೇ ಇಯರ್ ಅಂತಲ್ಲ, ಆಲ್ ಓವರ್ ಇಂಡಿಯಾದಾಗ ಎಷ್ಟು ಇಯರ್ ಅದಾವು ಅಷ್ಟು ಇಯರು ಇದೇ ಡೇಟಿಗೆ ಸ್ಟಾರ್ಟ್ ಆಗೋವು. ಅದೇ ಡೇಟಿಗೆ ಎಕ್ಸಾಮ್ ನಡೆಸ್ತಾರೆ, ಅದೇ ಡೇಟಿಗೆ ಎಕ್ಸಾಮ್ ಒಂದೇ ದಿನ ಎಕ್ಸಾಮನ್ನು ನಡೆಸಿ ಫಿಸಿಕಲ್ ಫಿಸಿಕಲ್ ಬೇರೆ ಬೇರೆ ತಿಂಗಳದಾಗ ಬರ್ತಾ ಇರ್ತಾವೆ. ಇದೆಲ್ಲ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಇದು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಅಗ್ನಿವೀರಿಗೆ ಯಾವುದೇ ಒಂದು ಏರ್ಫೋರ್ಸ್ ಅಲ್ಲಿ ಏರ್ಫೋರ್ಸ್ ಕೂಡ ಕರೆದಿದ್ದಾರೆ, ಅದು ಅಗ್ನಿವೀರ್ ಏರ್ಫೋರ್ಸ್ ಇದೇ ತಿಂಗಳ ಹದಿನೇಳನೇ ತಾರೀಕು ಇನ್ನೂ ಮೂರು ದಿನದಲ್ಲಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ಅಪ್ಲಿಕೇಶನ್ ಹಾಕ್ಕೊಳ್ರಿ. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದೇ ಯಾವುದೇ ಒಂದು ಪಿ ಯು ಸಿ ಮುಗಿದಿದ್ರು ಕೂಡ ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕ್ಕೊಳ್ರಿ. ಡಿಪ್ಲೊಮಾ ಹೋಲ್ಡರ್ ಕೂಡ ಹಾಕ್ಬೋದು. ಪ್ರತಿಯೊಂದು ಇನ್ಫಾರ್ಮೇಷನನ್ನು ಅಚ್ಚುಕಟ್ಟಾಗಿ ಕನ್ನಡದಾಗ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಮಾಹಿತಿಗಳನ್ನು ತಿಳ್ಕೊತಾ ಇರಿ. ಸೊ ಎನಿ ಟೈಮ್ ನೀವು ಕೂಡ ನನಗೆ ಸಪೋರ್ಟನ್ನು ಮಾಡ್ತಾ ಇರಿ. ಇದೇ ಥರ ಸಪೋರ್ಟ್ ಮಾಡ್ತಾ ಡೈಲಿ ಡೈಲಿ ನಮ್ಮ ಕ್ಲಾಸ್ಗಳನ್ನ ಎಲ್ಲೋ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀರಿ. ಹತ್ತು ನಿಮಿಷ ಯೂಟ್ಯೂಬ್ನಲ್ಲಿ ಯಾವುದೇ ಒಂದು ಅಪ್ಡೇಟ್ ಬಂದಿದೆ ಇಲ್ಲೋ ಅಂತ ತಿಳಿಸಿದ ವೆಬ್ಸೈಟ್ನಲ್ಲಿ ಹೋಗಿ ಸರ್ಚ್ ಮಾಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ನಿಮ್ಗೆ ಎನಿ ಅಪ್ಡೇಟನ್ನು ಕೊಟ್ಟೇ ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆದಂಥ ಅದು ಕೂಡ ಟಾಪಿಕ್ ಇದೆ, ಅದನ್ನು ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ.
ಜೈ ಹಿಂದ್, ಜೈ ಕರ್ನಾಟಕ.